ನಮಸ್ಕಾರ ವೀಕ್ಷಕರೇ, welcome back to Info with Rakhi YouTube channel. YouTube ಮಾಡೋರಿಗೆ ಒಂದು ಸೂಪರ್ ಗುಡ್ ನ್ಯೂಸ್. ಇನ್ನು ನಿಮ್ಮ ಕಮ್ಯುನಿಟಿ ಪೋಸ್ಟ್ಗೆ Heart Feature ಬಂದಿದೆ. ಹೌದು, ಈಗ ಯಾರಾದರೂ ನಿಮ್ಮ ಕಮ್ಯುನಿಟಿ ಪೋಸ್ಟ್ಗೆ ಕಾಮೆಂಟ್ ಮಾಡಿದರೆ ನೀವು ಅವರ ಕಾಮೆಂಟ್ಗೆ ಹಾರ್ಟ್ ಹಾಕ್ಬೋದು. ಇದು ನಿಮ್ಮ ಪ್ರೇಕ್ಷಕರ ಜೊತೆ ಇನ್ನೂ ಕ್ಲೋಸ್ ಆಗಿ ಕನೆಕ್ಟ್ ಆಗೋಕ್ಕೆ ಸಹಾಯ ಮಾಡುತ್ತೆ. ಅವರಿಗೆ ನಿಮ್ಮ ಅಪ್ರಿಸಿಯೇಷನ್ ನೇರವಾಗಿ ತಲುಪುತ್ತದೆ. ಯೂಟ್ಯೂಬ್ Heart Feature ಬಳಕೆ ಮಾಡುವ ಲಾಭಗಳು. ಈ ಹಾರ್ಟ್ ಸಿಂಬಲ್ನಿಂದ ನಿಮ್ಮ ಫ್ಯಾನ್ಸ್ಗೆ ನಿಮ್ಮ ಕಾಳಜಿ ತೋರಿಸಬಹುದು ಮತ್ತು ಎಂಗೇಜ್ಮೆಂಟ್ ಕೂಡ ಜಾಸ್ತಿ ಆಗುತ್ತೆ. ಪ್ರೇಕ್ಷಕರ ಜೊತೆ ನೇರ ಸಂಪರ್ಕ. ಹಾರ್ಟ್ ಹಾಕೋದ್ರಿಂದ ನಿಮ್ಮ ಪ್ರೇಕ್ಷಕರು ಕ್ರಿಯೇಟರ್ ನನ್ನ ಕಾಮೆಂಟ್ ನೋಡಿದ್ದಾರೆ ಅಂತ ಫೀಲ್ ಮಾಡ್ತಾರೆ. ಅಪ್ರಿಸಿಯೇಷನ್ ತೋರಿಸುವುದು. ನಿಮ್ಮ ಅಭಿಮಾನಿಗಳಿಗೆ ಅವರ ಕಾಮೆಂಟ್ಗಳು ನಿಮಗೆ ಇಷ್ಟ ಆಗಿದೆ ಅಂತ ತಿಳಿಸಬಹುದು. ಎಂಗೇಜ್ಮೆಂಟ್ ಹೆಚ್ಚುವುದು. ಹಾರ್ಟ್ ಹಾಕೋದ್ರಿಂದ ಜನರು ಇನ್ನೂ ಹೆಚ್ಚು ಕಮೆಂಟ್ ಮಾಡ್ತಾರೆ. ಕಮ್ಯುನಿಕೇಷನ್ ಸ್ಟ್ರಾಂಗ್ ಆಗುವುದು. ನಿಮ್ಮ ಕಮ್ಯುನಿಟಿಯಲ್ಲಿ ಹತ್ತಿರದ ಸ್ನೇಹದ ವಾತಾವರಣ ಕ್ರಿಯೇಟ್ ಆಗುತ್ತೆ. ಪಾಸಿಟಿವ್ ಇಮೇಜ್ ಬಿಲ್ಡಿಂಗ್. ನೀವು ಪ್ರೇಕ್ಷಕರ ಪ್ರತಿಕ್ರಿಯೆಗಳನ್ನು ಗೌರವಿಸುವ ಕ್ರಿಯೇಟರ್ ಅಂತ ಇಮೇಜ್ ಬರುತ್ತೆ. ಹಾಗಾದರೆ ನೀವು ಈಗಲೇ ಕಮ್ಯುನಿಟಿ ಟ್ಯಾಬ್ ಓಪನ್ ಮಾಡಿ ಕಾಮೆಂಟ್ಗಳಿಗೆ ಹಾರ್ಟ್ ಹಾಕಿ. ನಿಮ್ಮ ವ್ಯೂಯರ್ಸ್ ಜೊತೆ ಮತ್ತಷ್ಟು ಬಲವಾದ ಕನೆಕ್ಷನ್ ಕಟ್ಟೋಣ. Thank you.